ಸಾಮಾಜಿಕ ಜಾಲತಾಣದ ಗೆಳೆಯರಿಗೆ ನಮಸ್ಕಾರಗಳು. ಇವತ್ತು ನಾವು ಶಿವಮೊಗ್ಗ ಜಿಲ್ಲೆಯ ಇನ್ನೊಂದು ವಿಶೇಷ ನದಿಯ ಕಥೆಯನ್ನ ನಿಮ್ಮೆದುರುಗಡೆ ಇಡ್ಲಿಕ್ಕೆ ಪ್ರಯತ್ನ ಪಡ್ತಾ ಇದ್ದೀನಿ. ಈಗಾಗಲೇ ವರದಾ ನದಿ, ಕುಮದ್ವತಿ ನದಿ, ವರಾಹ ನದಿಗಳನ್ನ ತಾವು ತಿಳಿದಿದ್ದೀರಿ. ಆ ಮೂರು ನದಿಗಳು ಶಿವಮೊಗ್ಗ ಜಿಲ್ಲೆಯಲ್ಲೇ ಉಗಮ ಆಗುವಂತ ನದಿಗಳು. ಇದು ನಾಲ್ಕನೇ ನದಿ. ನಾಲ್ಕನೇ ನದಿ ಅಂತ ಹೇಳಿದ್ರೆ ಇದು ಶರಾವತಿ ನದಿ. ಇದರ ಉಗಮ ಸ್ಥಾನ ತೀರ್ಥಹಳ್ಳಿ ತಾಲೂಕಿನ ಅಂಬೂತೀರ್ಥದಲ್ಲಿ ಅದು ಉಗಮ ಆಗುತ್ತೆ. ನಂತರ ಶರಾವತಿ ನದಿ 128 ಕಿಲೋಮೀಟರ್ಗಳನ್ನ ಕ್ರಮಿಸಿ ಹೊನ್ನಾವರದಲ್ಲಿ ಅರಬ್ಬಿ ಸಮುದ್ರ ಸೇರುತ್ತೆ. ಇದರ ಮಧ್ಯದಲ್ಲಿ ಇದು ಸುಮಾರು 1200 ಮೆಗಾವ್ಯಾಟ್ ವಿದ್ಯುತ್ಗಳನ್ನ ಉತ್ಪಾದನೆ ಮಾಡಿ ರಾಜ್ಯಕ್ಕೆ ಕೊಡ್ತದೆ. ಹಾಗಾಗಿ ಈ ಶರಾವತಿ ನದಿ ಒಂದು ವಿಶೇಷ ನದಿ. ಇನ್ನೊಂದು ವಿಶ್ವದ ಸುಂದರವಾದಂಥ ಜಲಪಾತ ಜೋಗ್ ಜಲಪಾತ, ಅದು ಕೂಡ ಈ ನದಿಯಿಂದ ಆಗ್ತಾ ಇರುವಂತದ್ದು ನಾವು ನೋಡ್ತೀವಿ. ಇದು ಅಂಬೂತೀರ್ಥದಲ್ಲಿ ಉದ್ಭವ ಆಗೋ ಸ್ಥಾನದಲ್ಲಿ ಒಂದು ದಂತಕಥೆ ಇದೆ, ಪುರಾಣ ಕಥೆ ಇದೆ. ಪಾಂಡವರು ವನವಾಸದಲ್ಲಿ ಇದ್ದಾಗ ಅಲ್ಲಿಗೆ ಬರ್ತಾರೆ. ಅವ್ರು ಬಂದಾಗ ಸೀತಾಮಾತೆಗೆ ಬಾಯಾರಿಕೆ ಆಗ್ತದಂತೆ. ಅವಾಗ ಅರ್ಜುನ ತನ್ನ ಬಿಲ್ಲಿನಿಂದ ಭೂಮಿಗೆ ಛೇದನೆ ಮಾಡಿ ನೀರನ್ನ ಉಗಮ ಮಾಡಿಸ್ತಾನೆ ಬಾಯಾರಿಕೆ ತಣಿಸ್ಲಿಕ್ಕೋಸ್ಕರ, ಸೀತಾಮಾತೆಯ ಬಾಯಾರಿಕೆ ತಣಿಸ್ಲಿಕ್ಕೋಸ್ಕರ. ಅವಾಗ ಆ ಬಿಲ್ಲಿಗೆ ಏನಂತ ಹೇಳಿದ್ರೆ ಅಂಬು ಅಂತಾನೂ ಹೇಳ್ತಾರೆ, ಶರ ಅಂತಾನೂ ಹೇಳ್ತಾರೆ. ಅದು ಉದ್ಭವ ಆಗಿದ್ದ ಸ್ಥಾನಕ್ಕೆ ಅಂಬುತೀರ್ಥ ಆಯ್ತು. ಉದ್ಭವ ಆಗಿ ಹರಿದ ನದಿಗೆ ಶರಾವತಿ ನದಿ ಅಂತ ಆಗುತ್ತೆ. ಈ ಶರಾವತಿ ನದಿ ಸ್ವಲ್ಪ ಮುಂದೆ ಹರಿತಾ ಹರಿತಾ ಅಲ್ಲೊಂದು ಅಚ್ಚಕನ್ನೆ ಜಲಪಾತ ಅಂತಿದೆ. ಆ ಅಚ್ಚಕನ್ನೆ ಜಲಪಾತದಲ್ಲಿ ಧುಮುಕಿ ಅದು ಮುಂದಕ್ಕೆ ಬರ್ತದೆ. ಅದು ಅಲ್ಲಿಂದ ಬರ್ತಾ ರಾಮಚಂದ್ರಾಪುರ ಮಠದ ದಡದಲ್ಲಿ ರಾಮಚಂದ್ರಾಪುರ ಮಠ ಇದೆ ಕಾರಣಗಿರಿ ಹತ್ರ. ಅಲ್ಲಿಂದ ತುಮರಿ ಹೋಗ್ತದೆ. ಅದಕ್ಕೂ ಮುಂದೆ ಅಲ್ಲಿ ಹಿಂದಿನ ಒಂದು ಡ್ಯಾಮ್ ಇದೆ, ಹಿರೇಭಾಸ್ಕರ ಡ್ಯಾಮ್, ಅಲ್ಲಿ ತಲುಪ್ತದೆ. ಆ ಡ್ಯಾಮ್ ಈಗ ಮುಳುಗಿರುತ್ತೆ. ಈಗ ಹೊಸ ಡ್ಯಾಮು ಲಿಂಗನಮಕ್ಕಿಗೆ ತಲುಪುತ್ತೆ. ಲಿಂಗನಮಕ್ಕಿ ತಲುಪಿ ನಂತರ ಅಲ್ಲಿಂದ ಜೋಗ್ ಜಲಪಾತ ಆಗಿ ಶರಾವತಿ ಕಣಿವೆನಲ್ಲಿ ಗೇರುಸೊಪ್ಪ ಕೊಳ್ಳದ ಮೂಲಕ ಅರಬ್ಬಿ ಸಮುದ್ರ ಸೇರುವಂಥದ್ದು. ಈ ಶರಾವತಿ ನದಿಗೆ ಪ್ರಮುಖ ಉಪನದಿಗಳಿದೆ.
ನಂದಿ ಹೊಳೆ, ಹುರುಳಿ ಹೊಳೆ, ನಾಗೋಡಿ ಹೊಳೆ, ಹರಿದ್ರಾವತಿ ಹೊಳೆ, ಶರ್ಮಣಾವತಿ, ಮಾವಿನ ಹೊಳೆ, ಹಿಲ್ಕುಂಜಿ, ಎಣ್ಣೆ ಹೊಳೆ, ಹುರುಳಿ ಹೊಳೆ, ನಾಗೋಡಿ ಹೊಳೆಗಳಂತ ಇವೆಲ್ಲವೂ ಸೇರಿ ಶರಾವತಿ ನದಿಯಾಗಿ ಅದು ಮುಂದಕ್ಕೆ ಹೊರಡ್ತದೆ. 1964ನೇ ಇಸ್ವಿನಲ್ಲಿ ಲಿಂಗನಮಕ್ಕ ಡ್ಯಾಮ್ ಕೂಡ ಕಟ್ಟಿದ್ದಾರೆ. ಅಲ್ಲಿಗೆ ತಲುಪಿದ ನದಿ ನಂತರ ಕಾಲುವೆಗಳ ಮೂಲಕ, ನದಿಗಳ ಮೂಲಕ ಹೋಗ್ತದೆ. ಕಾಲುವೆಗಳ ಮೂಲಕ ಹೋಗುವಂಥದ್ದು ಮಹಾತ್ಮ ಗಾಂಧಿ ಜನರೇಟರ್ ಹೌಸ್ನಲ್ಲಿ ಪವರ್ ಸ್ಯಾಂಕ್ಷನ್ ಇದು ಉತ್ಪಾದನೆ ಆಗುತ್ತೆ. ಮತ್ತೆ ಅಲ್ಲಿ ಮುಂದೆ AB site Anebailu ಅಂತ ಏನ್ ಹೇಳ್ತಾರೆ, ಅಲ್ಲೂ ಕೂಡ ವಿದ್ಯುತ್ ಉತ್ಪಾದನೆ ಆಗುತ್ತೆ. ಕೆಳಗಡೆ ಶರಾವತಿ ಟೈಲ್ ರೇಸ್ ಇದೆ, ಅಲ್ಲಿಂದ ಮುಂದೆ ಗೇರ್ಸೊಪ್ಪ ಪವರ್ ಪ್ರಾಜೆಕ್ಟ್ ಇದೆ. ಇವೆಲ್ಲ ಭಾಗದಲ್ಲಿ ಶರಾವತಿ ವಿದ್ಯುತ್ ಅನ್ನ ಉತ್ಪಾದನೆಯನ್ನ ಮಾಡ್ತದೆ. ಜೋಗ್ ಜಲಪಾತವನ್ನ ವಿಶ್ವ ಸುಂದರ ಜಲಪಾತ ಅಂತ ಇಡೀ ಪ್ರಪಂಚದಾದ್ಯಂತ ಅದನ್ನು ಕರೀತಾರೆ. ಯಾಕಂದ್ರೆ ಜಲಪಾತಗಳು ಅನೇಕ ರೀತಿಯ ಜಲಪಾತಗಳನ್ನ ನದಿಗಳಿಂದ ಸೃಷ್ಟಿಯಾಗಿ ನೋಡ್ತೀವಿ. ಆದ್ರೆ ಇಷ್ಟು ಸುಂದರವಾದ ಜಲಪಾತವನ್ನು ನಾವು ಜೋಗ್ ಜಲಪಾತದಲ್ಲಿ ಮಾತ್ರ ನೋಡಬಹುದು. ಶಿವಮೊಗ್ಗ ಜಿಲ್ಲೆನಲ್ಲಿ ಹುಟ್ಟುವಂತ ಅಂಬೂತೀರ್ಥದಲ್ಲಿ ಉದ್ಭವ ಆಗುವಂತ ಈ ಶರಾವತಿ ನದಿ ಜಲಪಾತ ಆಗಿ ಬೀಳೋದು ಮಾತ್ರ ಉತ್ತರ ಕನ್ನಡ ಜಿಲ್ಲೆಯ ಸಿದ್ದಾಪುರ ತಾಲೂಕಿನಲ್ಲಿ ಆ ಜಲಪಾತ ಬೀಳುತ್ತೆ. ಬಹಳಷ್ಟು ಜನ ನಮ್ಮಲ್ಲಿ ವಾದ ವಿವಾದಗಳು ಮಾಡ್ತಾರೆ, ಜೋಗ್ ಫಾಲ್ಸ್ ಎಲ್ಲಿದೆ, ಶಿವಮೊಗ್ಗ ಜಿಲ್ಲೆಯಲ್ಲಿದೆ ಅಂತ. ಇಲ್ಲ, ಜೋಗ್ ಫಾಲ್ಸ್ ಇರೋದು ಉತ್ತರ ಕನ್ನಡ ಜಿಲ್ಲೆಯ ಸಿದ್ದಾಪುರ ತಾಲೂಕಿನಲ್ಲಿ. ಆದ್ರೆ ಜೋಗ್ ಫಾಲ್ಸಿನ ಸುಂದರ ದೃಶ್ಯವನ್ನು ನಾವೇನ್ ನೋಡ್ತೀವಿ, ಆ ವೀಕ್ಷಕರ ಗ್ಯಾಲರಿ ಏನಿದೆ ಅದು ಇರೋದು ಶಿವಮೊಗ್ಗ ಜಿಲ್ಲೆನಲ್ಲಿ. ಹಾಗಾಗಿ ಶಿವಮೊಗ್ಗ ಜಿಲ್ಲೆಯ ವೀಕ್ಷಣಾ ಗೋಪುರದಿಂದ ನಾವು ಶಿವಮೊಗ್ಗ ಜೋಗ್ ಫಾಲ್ಸ್ ಅನ್ನು ನೋಡ್ತೇವೆ. ಜೋಗ್ ಫಾಲ್ಸ್ ಯಾರ ವ್ಯಾಪ್ತಿ ಅಂತ ಹೇಳಿದ್ರೆ ಅದು ಉತ್ತರ ಕನ್ನಡ ಜಿಲ್ಲೆಯ ವ್ಯಾಪ್ತಿ. ಇವತ್ತು ಬ್ರಿಟಿಷ್ ಬಂಗ್ಲೆ ಏನಿದೆ ಅದು ಉತ್ತರ ಕನ್ನಡ ಜಿಲ್ಲೆಯ ಸಿದ್ದಾಪುರ ತಾಲೂಕಿನ ಹಲಗೇರಿ ಗ್ರಾಮ ಪಂಚಾಯತಿ ಕೊಡಕಣಿ ಗ್ರಾಮಕ್ಕೆ ಬರ್ತದೆ. ಕೊಡಕಣಿ ಗ್ರಾಮಕ್ಕೆ ಅಲ್ಲಿ ಬ್ರಿಟಿಷ್ ಬಂಗ್ಲೆ ಪ್ರದೇಶದಲ್ಲಿ ಗೇರುಸೊಪ್ಪೆಯ ಪ್ರಪಾತಕ್ಕೆ ಇಳಿತದೆ. 830 ಅಡಿ ಎತ್ತರದಿಂದ 253 ಮೀಟರ್ ನೇರವಾಗಿ ಇಳಿತದೆ. ರಾಜ, ರೋರರ್, ರಾಕೆಟ್ ಮತ್ತು ರಾಣಿ ಎಂಬ 4 ಕೌಲುಗಳಾಗಿ ಅದು ಜಲಪಾತದಲ್ಲಿ ಇಳಿತದೆ. ಒಂದು ವಿಶೇಷ ಅಂತ ಹೇಳಿದ್ರೆ, ನಮ್ಮ ಜಿಲ್ಲೆನಲ್ಲೇ ಹುಟ್ಟುವ, ಅದೇ ತೀರ್ಥಹಳ್ಳಿ ತಾಲೂಕಿನಲ್ಲೇ ಹುಟ್ಟುವಂತ ಏನು ವರಾಹಿ ನದಿ ಇದೆ, ಆ ನದಿಯ ಜಲಪಾತ ಇಡೀ ಭಾರತದಲ್ಲೇ ದೊಡ್ಡ ಜಲಪಾತ.
ಅದೇ ತೀರ್ಥಹಳ್ಳಿ ತಾಲೂಕಿನ ಅಂಬು ತೀರ್ಥದಲ್ಲಿ ಹುಟ್ಟುವಂತಹ ಶರಾವತಿ ನದಿಯ ಜೋಗ ಜಲಪಾತ ವಿಶ್ವಸುಂದರ ಜಲಪಾತ. ಹೀಗಾಗಿ ಇವೆರಡೂ ಜಲಪಾತಗಳು ನಮ್ಮ ಶಿವಮೊಗ್ಗ ಜಿಲ್ಲೆಯ ತೀರ್ಥಹಳ್ಳಿ ತಾಲೂಕಿನಲ್ಲಿ ಹುಟ್ಟುವ ನದಿಯಿಂದ ಅನ್ನೋದು ಕೂಡ ನಮಗೆ ಒಂದು ಹೆಮ್ಮೆಯ ವಿಚಾರ. ಇನ್ನು ಉತ್ತರ ಕನ್ನಡ ಜಿಲ್ಲೆಯ ಸಿದ್ದಾಪುರ ತಾಲೂಕಿನ ಹಲಗೇರಿ ಗ್ರಾಮ ಪಂಚಾಯಿತಿಯ ಕೊಡಕಣಿ ಗ್ರಾಮದಲ್ಲಿ ಜೋಗ್ ಜಲಪಾತ ಬ್ರಿಟಿಷ್ ಬಂಗ್ಲೆ ಸಮೀಪ ಗೇರುಸೊಪ್ಪ ಕೊಳ್ಳಕ್ಕೆ ಹರಿತವೆ. ಆ ನಂತರದಲ್ಲಿ ಗೇರುಸೊಪ್ಪೆ, ನಗರೆ, ಮಾವಿನಹೊಳೆ, ಸಂಶೆ, ಅಳ್ಳಂಕಿ ಅನ್ನೋ ಊರುಗಳಲ್ಲಿ ನಮ್ಮ ಶರಾವತಿ ನದಿ ಹರಿತದೆ. ನಂತರ ಇಡಗುಂಜಿ, ಮಾವಿನಕುರ್ವೆ, ಉಪ್ಪೋಣಿ, ಜಲವಳ್ಳಿ, ಕೂಡ್ಲ, ಕರುವ, ಆರೋಳ್ಳಿ, ಬಾಸ್ಕೆರಿ, ಕವಲಕ್ಕಿ, ಹಡಿನಬಾಳು, ದಿಬ್ಬಣಗಲ್ಲು ಮೂಲಕ ಹೊನ್ನಾವರದಲ್ಲಿ ಅರಬ್ಬಿ ಸಮುದ್ರವನ್ನ ಸೇರುತ್ತಾಳೆ. ಇದಿಷ್ಟು 128 ಕಿಲೋಮೀಟರ್ಗಳನ್ನ ತೀರ್ಥಹಳ್ಳಿ ತಾಲೂಕಿನ ಅಂಬು ತೀರ್ಥದಿಂದ ಪ್ರಾರಂಭವಾಗಿ ಜೋಗ್ ಜಲಪಾತದಲ್ಲಿ ಜಲಪಾತವಾಗಿ ಶರಾವತಿ ಕಣಿವೆಯಲ್ಲಿ ಹರಿದು ಹೊನ್ನಾವರ ನದಿಯ ಹೊನ್ನಾವರಕ್ಕೆ ತಲುಪಿ ಶರಾವತಿ ನದಿಯನ್ನ ತಲುಪುವ ಸಂಗಮವಾಗುವಂತ ಶರಾವತಿ ನದಿಯ ಈ ಕತೆ ನಿಮ್ಮೆದುರಿಟ್ಟಿದ್ದೇನೆ. ಮುಂದಿನ ಭಾಗದಲ್ಲಿ ನಮ್ಮ ಜಿಲ್ಲೆಯ ಇನ್ನಿತರ ನದಿಗಳ ಬಗ್ಗೆ ಕೂಡ ನಾನು ನಿಮಗೆ ವಿವರವಾಗಿ ತಿಳಿಸ್ತೇನೆ. ನಮಸ್ಕಾರ.